ಎಲ್ಲರಿಗೂ ನಮಸ್ಕಾರ. ಜಾಸ್ತಿ ಸಮಯ ಇಲ್ಲ ಅಂತ ಕಾಣುತ್ತೆ. ಚೀಟಿ ಬರುವುದಕ್ಕಿಂತ ಮುಂಚೆನೇ ನಾನು ಮಾತು ಮುಗಿಸ್ತೇನೆ. ನನ್ನ ಬಗ್ಗೆ ವಸಂತ ಕಜೆ ತುಂಬ ಹೇಳಿದರು. ಅವರ ಬಗ್ಗೆ ನನಗೆ ವಿಶೇಷವಾದ ಒಲವುಂಟು, ಆ ಪ್ರೀತಿ ಕೂಡ ಉಂಟು. ಅದು ನನ್ನ ಹೃದಯದಲ್ಲಿ ಅಡಗಿರ್ತದೆ. ಅದನ್ನು ನಾನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ತಯಾರಿಲ್ಲ ಈಗ. ಏಕೆಂದರೆ ಅವರು ಪಟ್ಟ ಶ್ರಮ, ಅವರು ಬೆಂಗಳೂರಿನಿಂದ ಅವರ ಕಜೆ ವೃಕ್ಷಾಲಯಕ್ಕೆ ಬಂದದ್ದು ಮತ್ತು ಅಲ್ಲಿ ಪಟ್ಟ ಶ್ರಮ ಅದು ಅಪಾರವಾಗಿದೆ. ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಒಂದು ಅಪಾರವಾದ ಸಾಧನೆ ಮಾಡಿದ್ದಾರೆ. ನೀವೆಲ್ಲ ಹೋಗಿ ನೋಡಬೇಕು ಅಲ್ಲಿಗೆ. ಅದರ ಬಗ್ಗೆ ನಾನು ವಿಶೇಷವಾಗಿ ಹೇಳುವುದಿಲ್ಲ. ಅಲ್ಲಿ ಹೋಗಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ ಅವರ ಪಟ್ಟ ಶ್ರಮ. ಮರಳಿ ಮಣ್ಣಿಗೆ ಅಂತ ಒಂದು ಗ ಇದುಂಟು, ಸೇಯಿಂಗ್ ಉಂಟು. ಅದೇ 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 ಟೈಪ್ನಲ್ಲಿ ಅವರು ಬ್ಯಾಂಗ್ಳೂರಿನಿಂದ ಮರಳಿ ಮಣ್ಣಿಗೆ ಬಂದು ಇಲ್ಲಿ ಮಾಡಿದ ಸಾಧನೆ ಎಲ್ರಿಗೂ ಒಂದು ಮಾದರಿಯಾಗಿದೆ ಅದಂತ ನಾನು ಹೇಳ್ತೇನೆ. ಅವರ ಬಗ್ಗೆ ಜಾಸ್ತಿ ನಾನು ಹೇಳುವುದಿಲ್ಲ. ನನ್ನ ಬಗ್ಗೆ ತುಂಬ ಹೇಳಿದರು. ನಾವು ಮಾಹಿತಿಯನ್ನು ಮಾತ್ರ ಸಂಗ್ರಹ ಮಾಡ್ತೇವೆ ವಿನಾ ನಾವು ಪ್ರಾಕ್ಟಿಕಲ್ ಮನುಷ್ಯ ಅಲ್ಲ ಅಂತ ನನಗೆ ಒಂದು ಅನಿಸಿಕೆ. ಅವರು ಪಟ್ಟ ಶ್ರಮ ಮತ್ತು ಅವರು ಗಳಿಸಿದ ಅನುಭವ ಒಂದು ಅಪಾರವಾಗಿದೆ. ಅವರಿಗೆ ಒಂದು ನಮಸ್ಕಾರ ಕೊಟ್ಟು ನಾನು, ಇನ್ನೊಬ್ಬರು ಸೈಂಟಿಸ್ಟ್ ಕೂಡ ಇದ್ದಾರೆ ಇಲ್ಲಿ, ಅವರ ಪರಿಚಯ ಇವತ್ತೇ ಆಯಿತು ನನಗೆ. ಅವರ ಬಗ್ಗೆ ಅವರಿಗೂ ಕೂಡ ಒಂದು ನನ್ನ ನಮಸ್ಕಾರವನ್ನು ಹೇಳಿ ನಾನು ಒಂದು ಸಣ್ಣ ಭಾಷಣವನ್ನು ಮುಂದುವರಿಸ್ತೇನೆ. ಇಲ್ಲಿ ಒಂದು ದೊಡ್ಡ ಲೋಕ ಅನಾವರಣವಾಗಿದೆ. ಅಂದರೆ ಯಾರಿಗೆ ಎಣಿಸಿದಂಥ ಲೋಕ ಒಂದು, ಇಷ್ಟರವರೆಗೆ ಬಿಮ್ಮನೆ ಮಲಗಿದ್ದ, ಅಂದರೆ ಭೂಮಿಯ ಅಡಿಯಲ್ಲಿ ಬಿಮ್ಮನೆ ಮಲಗಿದ್ದ ಕಂದ ಮೂಲಗಳು ಇಲ್ಲಿಗೆ ಬಂದಿವೆ. ವಸಂತ ಕಜೆ ಅವರು ಹೇಳಿದರು ನಾವು ಠೇವಣಿ ಇಡ್ತೇವೆ ಅಂತ. ನಾವು ಎಲ್ಲಿ ಠೇವಣಿಯನ್ನು ಕಳ್ಕೊಳ್ತೇವೆ ಅಂತ ನನ್ನೊಂದು ಹೆದರಿಕೆ ಆಗಿದೆ ಈಗ. ನಿನ್ನೆಯಿಂದ ಅಪಾರವಾದ ಜನಸಂದಣಿ ಬರ್ತಾ ಉಂಟು. ಅವರು ಇಟ್ಟ ಠೇವಣಿ ಇವತ್ತು ಖಾಲಿ ಆಗ್ಬೋದು ಅಂತ ನನಗೆ ಒಂದು ಅನಿಸಿಕೆ. ಇದು ಸಾಧ್ಯವಾದ್ದು ಸಾವಯವ ಬಳಗದವರಿಂದ.
ಡಾಕ್ಟರ್ ಇವರು ಪ್ರಭಾಕರ್ ಶರ್ಮಾ ಸರ್, ಪ್ರಸಾದ್ ಅವರು, ರತ್ನಾಕರ್ ಅವರ ಒಂದು ತುಂಬ ಮಂದಿ ಇದ್ದಾರೆ, ಎಲ್ಲರ ಹೆಸರು ಹೇಳಲಿಕ್ಕೆ ಆಗುವುದಿಲ್ಲ. ಇಂಥ ಒಂದು ಶ್ರಮಪಟ್ಟು ಮಾಡಿದ ಒಂದು ಇದು ಒಂದು ಪ್ರಾತಸ್ಮರಣೀಯ. ಈಗ ಎಲ್ಲ ಕಡೆಯಿಂದ ತುಂಬ ಮಂದಿ ಬರ್ತಾರೆ. ಇವತ್ತು ಕೂಡ ಸುಮಾರು ಜನ ಬರ್ಬೋದು. ಅದು ಇವತ್ತು ಆ ಠೇವಣಿ ಇಟ್ಟ ಠೇವಣಿ ಇವತ್ತು ನಾವು ಕಳ್ಕೊಳ್ಬೇಕಾಗ್ತದೆ. ಎಲ್ಲ ಠೇವಣಿ ಖಾಲಿ ಆಗ್ಬೋದು ಅಂತ ನಾನು ದೇವರಲ್ಲಿ ಕೂಡ ಕೇಳ್ಕೊಳ್ತೇನೆ. ಯಾಕೆಂದರೆ ಅಷ್ಟು ಒಂದು ಜನಸ್ಪಂದನೆ ಉಂಟು. ನಾನು ಕೂಡ ಎಣಿಸಲಿರಲಿಲ್ಲ ಈ ರೀತಿಯ ಒಂದು ಜನ ಬರ್ತಾರೆ ಅಂತ. ಅದು ಅಂದರೆ ಕಂದಮೂಲಗಳು ಅಡಗಿ ಕೂತ್ಕೊಂಡಿದ್ದವು ಭೂಮಿಯ ಅಡಿಯಲ್ಲಿ, ಇವತ್ತು ಅವು ಅವುಗಳ ಅನಾವರಣ ಆಗಿದೆ. ನಾನು ಹೇಳ್ತೇನೆ ಕೇಳಿ. ಒಂದು ನಾನು ಕಂದಮೂಲಗಳ ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ, ಯಾಕೆಂದರೆ ಸರ್ ವಸಂತ ಕಜೆ ಸರ್ ಅವರು ಈಗಲ ಈಗಾಗಲೇ ಅದರ ಬಗ್ಗೆ ಹೇಳಿದ್ದಾರೆ. ನಾನು ಕೆಲವೊಂದು ಗಿಡಗಳ ಬಗ್ಗೆ ಮಾತ್ರ ಹೇಳ್ತೇನೆ ಇವತ್ತು, ಅಂದರೆ ಸಮಯದ ಅಭಾವ ಉಂಟು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅಸ್ಸಾಂನಲ್ಲಿ ಒಂದು ಹಳ್ಳಿ ಗೌರಿಪುರ ಅಂತ, ಅಂದರೆ ಸಾವಿರದ ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಲ್ಲಿ ಒಬ್ಬರು ಕಾಳಿಚರಣ್ ಭಟ್ಟಾಚಾರ್ಯ ಅಂತ ಒಂದು ಡಾಕ್ಟ್ರ್ ಇದ್ದರು ಅಲ್ಲಿ. ಅವರ ಮನೆಗೆ ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಒಂದು ಹಲ್ಲುಜ್ಜುತ್ತದ ಒಂದು ಸಾಮಾನ್ಯ ಮನುಷ್ಯ ಬಂದು ಹೇಳಿದ, ನಮ್ಮ ಮನೆಯಲ್ಲಿ ತುಂಬ ಜ್ವರ ಉಂಟು, ಎಲ್ರಿಗೂ ಜ್ವರ ಬಂದಿದೆ, ನೀವು ಒಂದು ಬಂದು ನೀವು ಬಂದು ಒಂದು ಅದನ್ನು ನೋಡಬೇಕಂತ. ಅವನು ಅಲ್ಲಿಗೆ ಹೋಗ್ತಾರೆ. ಅವರು ಅವರಿಗೆ ಆಶ್ಚರ್ಯ ಆಗ್ತದೆ. ಏಳೆಂಟು ಮಂದಿಯ ಒಂದು ಅನ್ಡಿವೈಡ್ ಫ್ಯಾಮಿಲಿ, ಒಂದು ಏಳೆಂಟು ಮಂದಿ ಇದ್ದರು, ಎಲ್ರಿಗೂ ಜ್ವರ ಬಂತು, ಆದರೆ ಒಬ್ಬನಿಗೆ ಜ್ವರ ಬರಲಿಲ್ಲ. ಯಾಕೆಂದರೆ ಆ ಸೇವಕ ಇವರನ್ನು ಇವರನ್ನು ಯಾರು ಇಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಬಂದವ ಸೇವಕನಿಗೆ ಆ ಜ್ವರ ಬರಲಿಲ್ಲ. ಇವರಿಗೆ ಆಶ್ಚರ್ಯ ಆಯಿತು. ಅವನು ಹಲ್ಲುಜ್ಜುತ್ತಾ ಒಂದು ಒಂದು ಸಣ್ಣ ಕಡ್ಡಿಯಲ್ಲಿ ಹಲ್ಲುಜ್ಜುತ್ತಾ ಇದ್ದ. ಅವರು ಕೇಳಿದ್ರು ಇದು ಯಾವುದಂತ. ಅದಕ್ಕೆ ಅವರು ಬಂಗಾಳಿ ಭಾಷೆಯಲ್ಲಿ ಅದರ ಹೆಸರು ಹೇಳಿದ. ಅದು ನಮ್ಮಲ್ಲಿ ಕೂಡ ಉಂಟು. ಅದರ ಬೊಟಾನಿಕಲ್ ನೇಮ್ ಅಂದರೆ ವೈಜ್ಞಾನಿಕ ಹೆಸರು ಗ್ಲೈಕೋಮಿಸ್ ಪೆಂಟಾಬಿಲ್ಲ ಅಂತ, ಅಂದರೆ ಮಾಣಿಕ್ಯನ ಗಿಡ ಅಂತ ಹೇಳ್ತಾರೆ, ಮತ್ತು ಗುಣವತಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಸಾಮಾನ್ಯ ಅದು ಆ್ಯಕ್ಚುಲಿ ಭಾರಿ ಪರಿಮಳ, ಅದರ ಹಣ್ಣು ಎಡಿಬಲ್. ಅವರು ಅದರ ಮೇಲೆ ಪ್ರಯೋಗ ಮಾಡಿದರು. ನೋಡುವಾಗ ಅವರಿಗೆ ಅತ್ಯಾಶ್ಚ ಆಶ್ಚರ್ಯಕರವಾದ ಕೆಲವು ಸಂಗತಿಗಳು ಹೊರಬಿದ್ದವು. ಅದು ಜ್ವರವನ್ನು ಕೂಡಲೇ ಕಡಿಮೆ ಮಾಡ್ತದೆ, ಅಂದರೆ ಆ್ಯಂಟಿಪೈರೇಟಿಕ್, ಆ್ಯಂಟಿ ಮೈ ಮಲೇರಿಯಾ ಎಲ್ಲದಕ್ಕೂ ಅದು ಆಗ್ತದೆ. ಅವರಿಗೆ ಗೊತ್ತಾಯಿತು, ಒಬ್ಬ ಸಾಮಾನ್ಯ ಮನುಷ್ಯನಿಂದಾಗಿ ಒಂದು ದೊಡ್ಡ ಒಂದು ಗಿಡ ಒಂದು ಅನಾವರಣಗೊಂಡಿತು. ಅಲ್ಲಿಂದ ಮುಂದೆ ಅವರು ತುಂಬ ಪ್ರಯೋಗ ಮಾಡಿದರು, ಎಲ್ಲವೂ ಸಕ್ಸಸ್ ಆಗಿತ್ತು. ನಾನು ಇದು ಯಾಕೆ ಹೇಳಿದೆ ಅಂದರೆ, ಇಲ್ಲಿಗೆ ಈ ಗೆಡ್ಡೆ ಗೆಣಸುಗಳನ್ನು ಅನಾವರಣ ಮಾಡಿದವರು ನಮ್ಮ ಬುಡಕಟ್ಟು ಜನಾಂಗ. ಬುಡಕಟ್ಟು ಜನಾಂಗವನ್ನು ನಾವು ತುಂಬ ಅಂದರೆ ಒಂದು ಸೈಡಿಗೆ ಇದು ಮಾಡಿದ್ದೇವೆ ನಾವು. ಆ್ಯಕ್ಚುಲಿ ಇಷ್ಟರವರೆಗೆ ಅವರಿಗೆ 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 ಸಿಗಬೇಕಾದ ಗೌರವ ಸಿಗಲಿಲ್ಲ ಅಂತ ನಾನು ನಂಬೋಣ. ಮುಗ್ಧ ಜೀವಿಗಳು ಕಾಡಿನಲ್ಲಿ ಇದ್ದು ಈ ಕಂದಮೂಲಗಳನ್ನು ಸೇವಿಸಿ ಬದುಕಿದವರು. ಕಂದಮೂಲಗಳ ಇತಿಹಾಸ ನೋಡಿದರೆ ಒಂದು ಸಾವಿರಾರು ವರ್ಷಗಳ ಹಿಂದೆಯೇ ಅದರ ಬಗ್ಗೆ ತುಂಬ ಉಲ್ಲೇಖ ಉಂಟು. ಅದಕ್ಕೆ ಬೇಕಾದ ಪುಸ್ತಕಗಳು ಬಂದಿದೆ, ಆದರೆ ನಾವು ಅದನ್ನು ಬಿಡಿಸಿ ಓದಲೇ ಇಲ್ಲ. ಒಂದು ಪುಸ್ತಕ ಭೋಜನ ಕುತೂಹಲ, ಅದು ಆ್ಯಕ್ಚುಲಿ ಒಬ್ಬ ಮರಾಠಿ ಲೇಖಕರು ಬರೆದದ್ದು, ರಘುನಾಥ ಗಣೇಶ ಮರಾಠೆ ಅಂತ. ಅವರಿಗೆ ಅವರಿಗೆ ಫೈನಾನ್ಸ್ ಮಾಡಿದ್ದು ತಂಜಾವೂರಿನ ದೇವಿ ಒಬ್ಬರು, ಅಂದ್ರೆ ರಾಣಿ. ಅವರೊಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ಸಾಧಾರಣ ಒಂದು ಹತ್ತೊಂಬ ಹತ್ತೊಂಬತ್ತು ಇಪ್ಪತ್ತು ಟೈಪಿನ ಇಡ್ಲಿಗಳು ಉಂಟು, ಮತ್ತು ಸಾಂಬಾರುಗಳು ಉಂಟು, ಮತ್ತು ನಮ್ಮ ಲಸ್ಸಿಗಳು, ನಾವು ಈಗಿನ ಲಸ್ಸಿ ಅಂತ ಹೇಳ್ತೇವೆ ನೋಡಿ, ಮ್ಯಾಂಗೋ ಲಸ್ಸಿಗಳನ್ನು ಹೇಗೆ ಮಾಡೋದಂತ ಉಂಟು. ಅದನ್ನು ಆ್ಯಕ್ಚುಲಿ ನಾವು ಇಂಪ್ಲಿಮೆಂಟ್ ಮಾಡ್ಬೋದು, ಆದರೆ ಇಷ್ಟರವರೆಗೆ ಯಾರು ಮಾಡಲಿಲ್ಲ ಅಂತ ಕಾಣ್ತದೆ. ಇಂದು ಶಿವತತ್ವ ರತ್ನಾಕರ ಮತ್ತು ಲೋಕೋಪಕಾರಂ ಚಾವುಂಡರಾಯ, ಹನ್ನೆರಡನೇ ಶತಮಾನ ದೊಡ್ಡ ಅವನು ರಾಜ, ಕರ್ನಾಟಕವನ್ನು ಆಳಿದ ರಾಜ, ಅವನು ಚಾವುಂಡರಾಯ ಲೋಕೋಪಕಾರಂ ಅಂತ ಬರೆದಿದ್ದಾನೆ. ಅದರ ಕಂದಮೂಲಗಳ ವರ್ಣನೆ ತುಂಬ ಉಂಟು. ಅದರ ವಿಸ್ತೃತ ವರ್ಣನೆಯು ಅದನ್ನು ಓದಲೇಬೇಕಾಗ್ತದೆ. ಮತ್ತು ವರ ವರಹಾಮಿರ ಮತ್ತು ಸುರಪಾಲ ಬರೆದದ್ದ ವೃಕ್ಷಾಯುರ್ವೇದ, ವೃಕ್ಷಾಯುರ್ವೇದದಲ್ಲಿ ಕಂದಮೂಲಗಳ ಬಗ್ಗೆ ತುಂಬ ಬರೆದಿದ್ದಾರೆ ಅವರು. ಅದು ಯಾವ ಟೈಮ್ನಲ್ಲಿ ಅದನ್ನು ಅಗೆಯಬೇಕು, ಅದನ್ನು ಹೇಗೆ ಉಪಯೋಗ ಮಾಡಬೇಕಂತ. ಅದು ಅಂದರೆ ಇದಕ್ಕೆ ಚರಿತ್ರೆ ತುಂಬ ಉಂಟು. ಇದಕ್ಕೊಂದು ದೊಡ್ಡ ನಿದರ್ಶನ ಅಂದರೆ ನಮ್ಮ ತುಂಬ ಪುಸ್ತಕಗಳು. ಇದನ್ನು ನೋಡುವಾಗ ನಮಗೆ ಕಾಣ್ತದೆ. ಆಮೇಲೆ ಈ ಜನಪದ ಜನಪದೀಯರು ಅಂದರೆ ಕಾಡಿನಲ್ಲಿ ಬುಡಕಟ್ಟು ಜನಾಂಗ ಅದನ್ನು ಹೇಗೆ ಉಪಯೋಗ ಮಾಡಿದರು, ಯಾವ ಗಡ್ಡೆ ವಿಷ ಯಾವ ಗಡ್ಡೆ ವಿಷವಲ್ಲ ಒಂದು ಎಂಬುದರ ಬಗ್ಗೆ ಅವರಿಗೆ ಜ್ಞಾನ ಅಪಾರವಾದದ್ದು. ಅವರು ನಾವು ಕಲ್ತವರು, ನಾವು ನಾಗರಿಕರು ಈಗ ಅಂತ ಅಣಿಸಿಕೊಂಡವರಿಗೆ ಅವರು ಮಾದರಿಯಾಗಿದ್ದಾರೆ. ಅವರನ್ನು ಮುಖ್ಯ ವಾಹಿನಿಗೆ ನಾವು ತರಬೇಕಾಗಿದೆ. ಅದು ಭಾರಿ ಅರ್ಜೆಂಟ್ ಕೆಲಸ ಆಗಬೇಕಾಗಿದೆ. ಇಲ್ಲಿ ನೀವು ಸುಮಾರು ಮಂದಿಯನ್ನು ನೋಡಿರ್ಬೋದು. ಆ ಮುಗ್ಧ ಕಳೆ ಅವರನ್ನು ನೋಡುವಾಗ ನಮಗೆ ಒಂದು ಸಾತ್ವಿಕ ಭಾವನೆ ಬರ್ತದೆ. ಅಂಥ ಒಂದು ಬುಡಕಟ್ಟು ಜನಾಂಗವನ್ನು ಮುಖ್ಯ ವಾಹಿನಿಗೆ ನಾವು ತರಲೇಬೇಕಾಗ್ತದೆ. ಇನ್ನೊಂದು ನಾವು ಅಲಕ್ಷಿತ ವರ್ಗ ಅಂದರೆ ಪ್ರಾಣಿ ವರ್ಗ. ಪ್ರಾಣಿ ವರ್ಗವನ್ನು ತುಂಬ ಇದು ಅಲಕ್ಷಿತ ಮಾಡಿದ್ದೇವೆ ನಾವು. ಪ್ರಾಣಿ ಪ್ರಾಣಿಗಳಿಗೆ ತುಂಬ ಕಂದಮೂಲಗಳ ಪರಿಚಯ ಉಂಟು. ಒಂದು ಉದಾಹರಣೆ ಕೊಡ್ತೇನೆ. ಈಗ ಈಗ ತಾನೇ ಸರ್ ಹೇಳಿದರು, ಅದು ನೆಲಪ್ಪನೆ ಅಂತ, ಕುರ್ಕುಲಿಗೋ ಆರ್ಕಿಯಾಯ್ಡ್ಸ್ ಅಂತ ಅದರ ಬೊಟಾನಿಕಲ್ ನೇಮ್. ಇಲ್ಲಿ ಎಲ್ಲ ಕಡೆ ಉಂಟು ಹಳದಿ ಹೂವು. ಆ ನೆಲಪ್ಪನೆ ಮುಸಲಿ ಕಂದ ಕೂಡ ಹೇಳ್ತಾರೆ ಅದಕ್ಕೆ. ಆ ನೆಲಪ್ಪನೆ ಹಂದಿಗೆ ಹಂದಿಗಳಿಗೆ ಭಾರಿ ದೊಡ್ಡ ಆಹಾರ. ಹಂದಿಗಳ ಸಂತತಿಯನ್ನು ಬೆಳೆಸುವುದೇ ಆ ನೆಲಪ್ಪನೆ. ಅಂದರೆ ಮನುಷ್ಯರಿಗೂ ಕೂಡ ಅದು ಆಗ್ತದೆ. ಅಂದರೆ ಅಂಥ ನೆಲಪ್ಪನೆಯನ್ನು ನಾವೀಗ ವಂಶನಾಶದ ಭೀತಿಯಲ್ಲಿದೆ. ಯಾಕೆಂದರೆ ಗುಡ್ಡವನ್ನು ಅಗೆದು ನಾವೀಗ ಮೋನೋಕಲ್ಚರ್ ಅಂದರೆ ಮೋನೋಕ್ರಾಫ್ಟ್ ಎಲ್ಲ ಮಾಡ್ತಾ ಇದ್ದೇವೆ. ಅದು ಅಡಿಕೆ ಇರ್ಬೋದು, ರಬ್ಬರ್ ಇರ್ಬೋದು. ಇನ್ನೊಂದು ವಿಷಯ, ಇಲ್ಲಿ ದಾರಿಯಲ್ಲಿ ಹೋಗ್ತಾ ಇರುವಾಗ ನೀವು ಒಂದು ನೀಲಿ ಮತ್ತು ಬಿಳಿ ಹೂವನ್ನು ನೋಡಿರ್ಬೋದು. ಅದು ಕುರುಚಲ ಗಿಡ. ನಮಗೆ ಅದು ಕಾಟುದೈ, ಆದರೆ ವಿದೇಶದಲ್ಲಿ ಅದು ಭಾರಿ ಉಪಯುಕ್ತ ಗಿಡ ಅದು. ಆ್ಯಕ್ಚುಲಿ ಅದರ ರುವೇಲಿಯಾ ಟ್ಯೂಬರೋಸ್ ಅಂತ ಇಲ್ಲಿಯೇ ಉಂಟು. ನೀವು ರೋಡ್ ಸೈಡ್ ನೀಲಿ ಹೂವು ಮತ್ತು ಬಿಳಿ ಹೂವನ್ನು ನೋಡಿರ್ಬೋದು. ಅದರ ಗಡ್ಡೆಗಳು, ಸಣ್ಣ ಸಣ್ಣ ಗಡ್ಡೆಗಳು, ಅದು ಇದು ನಮ್ಮ ಅಶ್ವಗಂಧದ ಹಾಗೆ ಉಪಯೋಗಕ್ಕೆ ಬರ್ತದೆ ಅಂತ ಹೇಳಿ ಒಂದು ಪುಸ್ತಕದಲ್ಲಿ ಓದಿದ್ದೇನೆ ನಾನು ಆ್ಯಕ್ಚುಲಿ. ಅಂಥ ಹಲವಾರು ಗಡ್ಡೆಗಳು ಉಂಟು. ಅಂದರೆ ಗಡ್ಡೆಗಳನ್ನು ಅಂದರೆ ಈ ಹುಲ್ಲುಗಾವಲುಗಳಲ್ಲಿ ಆ ಗಡ್ಡೆಗಳು ಕೂಡ ಇರ್ತದೆ. ಒಂದು ಗಡ್ಡೆ ಮಜ್ಜಿಗೆ ಗಡ್ಡೆ ಅಂತ ದನ ಕಾಯುವವರು ಬೆಳಿಗ್ಗೆ ಹೋದಾಗ ಸೂರ್ಯನ ಬಿಸಿಲಿಗೆ ಬಾಯಾರಿಕೆ ಆದಾಗ ಆ ಮಜ್ಜಿಗೆ ಗಡ್ಡೆಯನ್ನು, ಅದೊಂದು ಹುಲ್ಲು ಹುಲ್ಲಿನ ಜಾತಿ, ಅಗೆದು ತಿಂತಾ ಇದ್ರು. ಯಾಕೆಂದರೆ ಅವ್ರಿಗೆ ಬಾಯಾರಿಕೆ ಕಡಿಮೆ ಆಗ್ತಾ ಇತ್ತು.
ಆ ಈ ಪ್ರಾಣಿ ವರ್ಗದ ಬಗ್ಗೆ ನಾನು ಹೇಳಿದ್ದೇನೆ. ಪ್ರಾಣಿಗಳಿಗೆ ಅಪಾರವಾದ ಜ್ಞಾನ ಉಂಟು, ಅದರ ಹಿಂದೆ ನಾವು ಹೋಗಲೇ ಇಲ್ಲ. ನೀವು ನೋಡಿರ್ಬೋದು, ಬೆಕ್ಕು ನಾಯಿಗಳು ಒಂದು ಬೆಳಗ್ಗೆ ಎದ್ದು ಏನಾದರೂ ಹೊಟ್ಟೆ ಕೆಟ್ಟರೆ ಅದು ಕೆಲವು ಹುಲ್ಲುಗಳನ್ನು ತಿಂತಾ ಇರ್ತವೆ. ಮತ್ತು ಚಿಂಪಾಂಜಿ ಕೂಡ ಆಫ್ರಿಕಾದಲ್ಲಿ ತಿಂತಾ ಇದನ್ನು ನೋಡಿ ಈ ವಿಜ್ಞಾನಿಗಳು ಅದರ ಹಿಂದೆ ಹೋಗ್ತಾರೆ. ಹಾಗೆ ಆ ಹಿಂದೆ ಹೋಗುವಾಗ ಒಂದು ಯಾವುದೋ ಒಂದು ಎಲೆಯನ್ನು ಅದು ತಿಂತಾ ಇತ್ತು. ಅದರ ಮೇಲೆ ಪ್ರಯೋಗ ಮಾಡಿ ನೋಡಿದಾಗ ಅದು ವರ್ನೋನಿಯಾ ಎಮಿಗ್ಡಾಲಿಯಾ ಅಂತ ಒಂದು ನಮ್ಮ ನಮ್ಮ ನಮ್ಮಲ್ಲಿ ಇರುವಂಥ ಒಂದು ಸಸ್ಯದ ಅದು ಫ್ಯಾಮಿಲಿಯ ಒಂದು ಒಂದು ಭಾಗ ಸಹದೇವಿ ಅಂತ ನಿಮಗೆ ಗೊತ್ತಿರಬಹುದು. ಸಹದೇವಿಯ ಕುಟುಂಬದ ಒಂದು ಸದಸ್ಯ ಅದು ಆ್ಯಕ್ಚುಲಿ. ಅದು ಇಲ್ಲಿ ಕೂಡ ನಾವು ನೆಟ್ ಪಿಲಿಗಳಲ್ಲಿ ನೆಟ್ಟಿದ್ದೇವೆ ಅದನ್ನು. ಇವು ಇತ್ತೀಚೆಗೆ ಇಂಡೋನೇಷ್ಯಾದಲ್ಲಿ ಒಂದು ನಿದರ್ಶನ ಆಗಿದೆ. ಒಂದು ಸಾಧಾರಣ ಒಂದು ವರ್ಷದ ಹಿಂದೆ ಅಲ್ಲಿ ಒಂದು ಕಾಡು, ದೊಡ್ಡ ದಟ್ಟಾರಣ್ಯ ಉಂಟು. ದಟ್ಟಾರಣ್ಯದಲ್ಲಿ ಅಂದರೆ ಅದು ರಿಸರ್ವ್ ಫಾರೆಸ್ಟ್, ಅಲ್ಲಿ ಒಂದು ಮಂಗ, ಅಂಗುಟರಾನ ಅಂತ ಒಂದು ಮಂಗ, ಒಂದು ಅಂದರೆ ಮಂಗನ ಜಾತಿಯ ಒಂದು ಇದು ದೊಡ್ಡ ಗಾಯ ಆಗಿತ್ತು. ಲೆಫ್ಟ್ ಸೈಡ್ನಲ್ಲಿ ಕಣ್ಣಿನಲ್ಲಿ ದೊಡ್ಡ ಗಾಯ ಆಗ್ತಿತ್ತು. ಈ ವಿಜ್ಞಾನಿಗಳು ಅದನ್ನು ಸಿ ಸಿ ಟಿ ವಿ ನೋಡಿ ಗಮನಿಸ್ತಾ ಇದ್ರು. ಅದು ಇಷ್ಟರವರೆಗೆ ಆ ಎಲೆಯನ್ನು ತಿಂದೇ ತಿಂದೇ ಇರಲಿಲ್ಲಂತೆ. ಒಂದು ಗಿಡದ ಎಲೆಯನ್ನು ಹೋಗಿ ತಿನ್ ತಿಂತಾ ಇತ್ತು. ಅದು ತಿಂದು ಅದರ ಅದನ್ನು ಪೇಸ್ಟ್ ಮಾಡಿ ತನ್ನ ಕೈಯಿಂದಲೇ ಆ ಎಡ ಕಿವಿ ಎಡ ಕಣ್ಣಿಗೆ ಅದು ಅದು ಲೇಪಿಸ್ತಾ ಇತ್ತು. ಇವರಿಗೆ ಆಶ್ಚರ್ಯ ಆಯಿತು, ಇಷ್ಟರವರೆಗೆ ಆ ಗಿಡದ ಗೋಜಿಗೆ ಹೋಗದೇ ಇರುವಂಥ ಆ ಮಂಗ ಇದು ಯಾಕೆ ಹೋಗಿತ್ತ ನೋಡುವಾಗ ಆ ವೂಂಡ್ ಹೀಲಿಂಗ್ ಪ್ರಾಪರ್ಟಿ ಆ ಗಿಡದ ಬಳ್ಳಿಯಲ್ಲಿ ಇತ್ತು. ದೊಡ್ಡ ಲಯನ್ ಅದು ಆ್ಯಕ್ಚುಲಿ, ಉಡಿ ಕ್ಲೈಂಬರ್, ಮಿನಿಸ್ಪರ್ಮೇಸಿಯ ಕುಟುಂಬದ ಕ್ಲೈಂಬರ್ ಅದು. ಒಂದು ತಿಂಗಳ ನಂತರ ಆಶ್ಚರ್ಯಕರವಾದ ರೀತಿಯಲ್ಲಿ ಇಡೀ ವೂಂಡ್ ಹೀಲಿಂಗ್ ಆಯಿತು. ಇವರಿಗೆ ಭಾರಿ ಆಶ್ಚರ್ಯ ಆಯಿತು. ಆ ಮಿನಿಸ್ಪರ್ಮೇಸಿಯ ಕುಟುಂಬದ ಎರಡು ಗಿಡಗಳಿಗೆ ನನಗೆ ಪರಿಚಯ ಉಂಟು. ಒಂದು ದಾರುಹರಿದ್ರ ಅಂತ, ಮರಮಂಜೂರು ಅಂತ ಹೇಳ್ತಾರೆ, ನಿಮಗೆ ಗೊತ್ತಿರ್ಬೋದು ಅದು. ಅದರ ಎಲೆ ಯಾಕೆ ಗಾಯಗಳಿಗೆ ಆಗಬಾರ್ದು, ನಾವು ಪ್ರಯೋಗ ಮಾಡಿ ನೋಡಬಹುದು. ಅದು ಕಲಿತವರು ಡಾಕ್ಟರ್ಗಳು ಅದರ ಪ್ರಯೋಗ ಮಾಡಲೇಬೇಕಂತ ಹೇಳ್ತೇನೆ. ಇನ್ನೊಂದು ತಿಪ್ಲೊಟ್ಟೆ ಅಂತ, ಕೊಕುಲಸ್ ಅನಾಮಿರ್ತ ಅಂತ ಒಂದು ಬಳ್ಳಿ, ದೊಡ್ಡ ಬಳ್ಳಿ ಎಲ್ಲ ಕಡೆ ಹಬ್ಬಿದೆ ಅದು. ಅದು ಅದರ ಕಾಯಿಯನ್ನು ಜಜ್ಜಿ ನಾವು ನೀರಿಗೆ ಹಾಕಿದರೆ ಮೀನು ಮೇಲೆ ಬರ್ತದೆ. ನಮಗೆ ಬೇಕಾದಷ್ಟು ಮೀನನ್ನು ತೆಗೆದುಕೊಂಡು ಆಮೇಲೆ ಬಿಟ್ಟರೆ ಆಮೇಲೆ ಒಂದು ಅರ್ಧ ಗಂಟೆಯ ನಂತರ ಅದಕ್ಕೆ ಪುನಃ ಜ್ಞಾನ ಬಂದು ಅದು ಹೋಗ್ತದೆ. ತೋಟೆ ಇಟ್ಟರೆ ತೋಟೆಯಿಂದ ಮೀನಿನ ಮರಿಗಳು ಸಾಯ್ತವೆ, ಮತ್ತು ಮೊಟ್ಟೆ ಕೂಡ ಸಾಯ್ತದೆ. ಆದರೆ ಇದರಲ್ಲಿ ಏನೂ ಇಲ್ಲ, ಇದು ಎಕೋ ಫ್ರೆಂಡ್ಲಿ ಒಂದು ಇದು. ಅದನ್ನು ನಾವು ಪ್ರಯೋಗ ಮಾಡಿ ನೋಡ್ಬೋದು. ಸಂಶೋಧನೆಗೆ ಅರ್ಹವಾದ ಸಂಗತಿ. ಮೆನಿಸ್ಪರ್ಮೇಸಿಯ ಕುಟುಂಬದ ಎರಡು ಗಿಡಗಳು ದಕ್ಷಿಣ ಕನ್ನಡದಲ್ಲಿ ತುಂಬ ಇವೆ. ಒಂದು ದಾರುಹರಿದ್ರ ಅಂದರೆ ಕೊಸಿನಿಯಂ ಫೆನೆಸ್ಟ್ರೇಟಮ್ ಅಂತ ಹೇಳ್ತಾರೆ ಬೊಟಾನಿಕಲ್ ನೇಮು. ಇನ್ನೊಂದು ಕೊಕುಲಸ್ ಅನಾಮೃತ ಅಂತ. ಅದು ಸರಿಗೆ ಕೂಡ ಗೊತ್ತಿರ್ಬೋದು, ಯಾಕೆಂದರೆ ವೂಂಡ್ ಹೀಲಿಂಗ್ ಪ್ರಾಪರ್ಟಿ ಅಲ್ಲಿ ಮಂಗನಿಂದಾಗಿ ನಮಗೆ ಗೊತ್ತಾಯ್ತು. ಈಗ ಇಲ್ಲಿ ಕೂಡ ಪ್ರಯೋಗ ಮಾಡಿದಿರ್ಬೋದು, ಆದರೆ ನಮ್ಮ ಸಾಮಾನ್ಯ ಜನರಿಗೆ ಗೊತ್ತಾಗಲಿಲ್ಲ ಅದು ಆ್ಯಕ್ಚುಲಿ. ಇನ್ನೂ ಹಲವಾರು ಗಡ್ಡೆ ಗೆಣಸುಗಳು ತುಂಬ ಉಂಟು, ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋದರೆ ಸುಮಾರು ಉಂಟು. ಆ ಭೂಮಿಯ ಮೇಲಿನ ಒಂದು ಮರ ಅಂದರೆ ಸುರಗಿ ಮರ, ಮಾಮಿಯಾ ಸುರಿಗ ಅಂತ. ಸುರಗಿ ಅಂತ ನಿಮ್ಗೆ ಗೊತ್ತಿರ್ಬೋದು. ಅದರಲ್ಲಿ ಎರಡು ಜಾತಿ ಉಂಟು, ಗಂಡು ಮತ್ತು ಹೆಣ್ಣು. ಹೆಣ್ಣು ಜಾತಿಯಲ್ಲಿ ಕಾಯಿ ಆಗ್ತದೆ, ಗಂಡು ಜಾತಿಯಲ್ಲಿ ಹೂವಾಗ್ತದೆ. ಅದು ಈಗ ವಂಶನಾಶದ ಭೀತಿಯಲ್ಲಿದೆ. ಮುಂಚೆ ಮುಂಚಿನ ಕಾಲದಲ್ಲಿ ತುಂಬ ಸುರಗಿ ಮರ ಇತ್ತು, ಆದರೆ ಈಗ ನೋಡಲಿಕ್ಕೆ ನಾವು ಪಶ್ಚಿಮ ಘಟ್ಟಕ್ಕೆ ಹೋಗಬೇಕು. ಪಶ್ಚಿಮ ಘಟ್ಟಕ್ಕೆ ಕೂಡ ಈಗ ಕುತ್ತು ಬಂದಿದೆ. ಆ ಸುರಗಿಯ ಹಣ್ಣು ಎಡಿಬಲು. ಅದರಲ್ಲಿ ಒಂದು ಹೂ ಹೂ ಬರ್ತದೆ, ಆ ಹೂವನ್ನು ಒಣಗಿಸಿ ಕೂಡ ನಾವು ಹಾಕಬಹುದು. ಅಂದರೆ ಅಷ್ಟು ಪರಿಮಳ. ಜೇನುನೊಣಗಳಿಗೆ ಅದೊಂದು ಆಶ್ಚರ್ಯ ತಾಣ, ಆಶ್ಚ ಆಶ್ರಯ ತಾಣವಾಗಿದೆ. ಅಂಥ ಸುರಗಿ ಮರವನ್ನು ರಕ್ಷಿಸುವ ಹೊಣೆ ನಮ್ಮ ಮೇಲೆ ಇದೆ. ಇನ್ನೊಂದು ನಾನು ಹೇಳ್ತೇನೆ, ಕೇಪುಳ. ನನಗೆ ಸಮಯ ಎಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಕೇಪುಳ ನಿಮಗೆ ಗೊತ್ತಿರಬಹುದು. ಕೇಪುಳ ಇಕ್ಸೋರಾ ಕಾಕ್ಸಿನಿಯಾ ಅಂತ ಅದರ ಹೆಸರು. ಅದರ ಎಲ್ಲ ಕಡೆ ಉಂಟು. ಕೇಪುಳದಲ್ಲಿ ಹಲವಾರು ವೆರೈಟಿಗೆ ಬಂದಿದೆ. ಒಂದು ವೆರೈಟಿ ಇಕ್ಸೋರಾ ಆರ್ಬೋರಿಯಾ ಅಂತ, ಅದು ಮಾರ್ಕೆಟ್ನಲ್ಲಿ ಸಿಗ್ತದೆ. ಆದರೆ ಗುಡ್ಡೆ ಕೇಪುಳ ಸಿಗುವುದೇ ಇಲ್ಲ ನಮಗೆ. ಗುಡ್ಡೆ ಕೇಪುಳವನ್ನು ಹುಡುಕಿಕೊಂಡು ಹೋಗಬೇಕು. ಮುಂಚಿನ ಕಾಲದಲ್ಲಿ ಜಸ್ಟ್ ಬಾರ್ನ್ ಬೇಬಿ, ಇವತ್ತು ಬೇಬಿ ಒಂದು ಬಾರ್ನ್ ಆದರೆ ನಾಳೆ ಬೆಳಿಗ್ಗೆಯಿಂದ ಕೇಪುಳದ ರಸವನ್ನು ತೆಗೆದು ಕೊಡ್ತಾ ಇದ್ರು. ಒಂದು ಒಂದು ಟಿ ಎಸ್ ಪಿ ಅಂದರೆ ಹದಿನೈದು ವರ್ಷದಲ್ಲಿ ಕೊಟ್ಟ ತಾಯಂದಿರು ಈಗಲೂ ಕೂಡ ಇದ್ದಾರೆ. ಅಂದರೆ ಅವರಿಗೆ ವಯಸ್ಸಾಗಿದೆ, ಈಗ ಯಾರಿಗೆ ಗೊತ್ತಿರಲಿಲ್ಲ ಅದು. ಅದಕ್ಕೆ ಕನೇರು ಕೊರ್ಪಿನ ಅಂತ ಹೇಳ್ತಾರೆ ತುಳುವಿನಲ್ಲಿ. ಅಂದೇ baby drops. It will protect all his organs. ಅವನಿಗೆ ಒಳ್ಳೆ ಕಾಂಪ್ಲೆಕ್ಷನ್ ಬರ್ತದೆ, ಲಿವರ್, ಕಿಡ್ನಿ ಎಲ್ಲ ಒಂದು ಸರಿಯಾಗ್ತದೆ. ಅದು ಒಂದು ಮರೆತು ಹೋದ ವಿದ್ಯೆಯಾಗಿದೆ. ಅಂದರೆ ಜನನ್ನು ಎಡಿಬಲು, ಅದರ ಬೇರು ಕೂಡ ಭಾರಿ ಒಂದು ಒಳ್ಳೆಯ ಔಷಧ. ಯಾರು ಅದರ ಬೇರನ್ನು ಕಚ್ಚಿ ತಿಂತಾರೋ ಅವರಿಗೆ it will promote ಅವರ ಇಂಟೆಲಿಜೆನ್ಸ್ ಅಂತೆ. ಅಂದರೆ ಅವರಿಗೆ ಅಲರ್ಟ್ನೆಸ್ ಬರ್ತದೆ ಅಂತ ಹೇಳ್ತಾರೆ. ಮತ್ತೆ ರಾಮ್, ನಾನು ಚರಿತ್ರೆಯ ಬಗ್ಗೆ ಹೇಳಿದೆ. ಚರಿತ್ರೆಯ ಬಗ್ಗೆ ನಾವು ಸ್ಟಡಿ ಮಾಡಲೇ ಇಲ್ಲ, ಮಾಡಿದ್ದೇವೆ ನಾವು. ಆದರೆ ಅದು ಒಂದು ಸುಳ್ಳು, ಪುರಾಣಗಳಲ್ಲಿ ಬಂದದ್ದು ಸುಳ್ಳು ಅಂತ ಹೇಳ್ತಾ ಇದ್ದೇವೆ. ರಾಮಾಯಣ ಮಹಾಭಾರತಗಳಲ್ಲಿ ಇದರ ಬಗ್ಗೆ ತುಂಬ ವರ್ಣನೆ ಉಂಟು, ಯಾವುದು ಗೆಡ್ಡೆಗಳ ಬಗ್ಗೆ. ಅದು ಒಂದು ದೊಡ್ಡ, ಅದನ್ನು ಹೇಳಲಿಕ್ಕೆ ಹೋದರೆ ಒಂದು ಒಂದು ದಿವಸ ಹೇಳಬೇಕು ಹೇಳಬೇಕಾಗ್ತದೆ. ಮತ್ತು ರಾಮಾಯಣದಲ್ಲಿ ಲಕ್ಷ್ಮಣ ಮೂರ್ಛೆಯಾಗಿ ಬಿದ್ದಾಗ ಅವನಿಗೆ ಸುಷೇಣ ಅಂತ ಕಪಿ ವೈದ್ಯ ಹನುಮಂತನಿಗೆ ಹೇಳ್ತಾನೆ, ನೀವು ಒಂದು ಸಂಜೀವಿನಿ ಅಂತ ಪರ್ವತ ತರಬೇಕು ಇಲ್ಲಿಗೆ, ಅದರಲ್ಲಿ ಕೆಲವು ಗಿಡಮೂಲಿಕೆಗಳು ಉಂಟು ಅಂತ. ಅದರಲ್ಲಿ ನಾಲ್ಕು ಗಿಡಮೂಲಿಕೆಯನ್ನು ಗುರುತಿಸಿದ್ದಾನೆ. ಒಂದು ಮೃತ ಸಂಜೀವಿನಿ, ಮತ್ತೊಂದು ಸಾರಣ್ಯಕರಣಿ, ಮತ್ತೊಂದು ಸಂಧಾನಕರಣಿ, ಮತ್ತೊಂದು ವಿಶಲ್ಯಕರಣಿ ಅಂತ. ಈ ಗಿಡಮೂಲಿಕೆಗಳು ಎಲ್ಲಿಯೇ ಇರಬಹುದು, ನಮಗೆ ಅದರ ಐಡೆಂಟಿಫಿಕೇಶನ್ ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಆಗಲೇಬೇಕು, ಇದು ಪುರಾಣ ಅಂತ ನಾವು ಅದನ್ನು ಸೈಡಿಗೆ ಹಾಕಲೇಬಾರ್ದು ಆ್ಯಕ್ಚುಲಿ. ಅಷ್ಟು ಒಳ್ಳೆಯ ಇದು ಉಂಟು ಅದರಲ್ಲಿ. ನಮ್ಮ ಎಲ್ಲ ಪುರಾತನ ಗ್ರಂಥಗಳಲ್ಲಿ ಯಾವುದು ಬರೆದಿದ್ದಾರೋ ಅದು ಸತ್ಯ ಆಗಿದ್ದಿರಬಹುದು. ಒಂದು ವೇಳೆ ಸುಳ್ಳು ಆಗಿದ್ದರೆ ಅದನ್ನು ಸೈಡಿ ಬಡ್ಡಿಗೆ ಇಡುವ, ಯಾವುದು ಸತ್ಯ ಉಂಟ ಅದನ್ನು ತೆಗೆದುಕೊಂಡು ಅದರ ಮೇಲೆ ಪ್ರಾಚೀನ ಜ್ಞಾನವನ್ನು, ಅಂದ್ರೆ ಅದರ ಮೇಲೆ ಪ್ರಾಚೀನ ಜ್ಞಾನವನ್ನು ಈ ಆಧುನಿಕ ವಿಜ್ಞಾನದೊಟ್ಟಿಗೆ ಮೇಳೈಸಿಕೊಂಡು ಅದನ್ನು ರಿಸರ್ಚ್ ಮಾಡಬೇಕು. ಅದಕ್ಕೆ ಸಂಸ್ಕೃತ ಪಂಡಿತರು ಬೇಕು, ವಿಜ್ಞಾನಿಗಳು ಬೇಕು, ಮತ್ತು ಪ್ರಕೃತಿಯ ಪ್ರಿಯರು ಬೇಕು. ಇದೆಲ್ಲವನ್ನು ಒಟ್ಟುಗೂಡಿಸಿ ನಾವೊಂದು ಅದಕ್ಕೆ ದೊಡ್ಡ ಒಂದು ಕೆಲಸ ಮಾಡಬೇಕಾಗಿದೆ. ಇವತ್ತಿನ ಒಂದು ಈ ಮೇಳ ತುಂಬ ಒಳ್ಳೆಯದಾಗಿತ್ತು. ಇನ್ನು ಇನ್ನು ಮುಂದೆಯೂ ಕಾಡು ಹಣ್ಣುಗಳ ಮೇಳ ಮಾಡಬೇಕಂತ ನಾನು ಕೇಳಿಕೊಳ್ತೇನೆ. ಶರ್ಮಾ ಸರ್ ಮತ್ತು ಪ್ರಸಾದ್ ಅವ್ರ ಹತ್ರ ಕೇಳಿಕೊಳ್ತೇನೆ. ಅದು ಕೂಡ ಅವಗಣನೆಗೆ ತುತ್ತಾದ ಒಂದು ದೊಡ್ಡ ಸಂಗತಿ. ಕಾಡಿನಲ್ಲಿ ಮೋರ್ ದ್ಯಾನ್ ಒಂದು ಹಂಡ್ರೆಡ್ಗಿಂತ ಜಾಸ್ತಿ ಹಣ್ಣುಗಳು ಉಂಟು, ಎಡಿಬಲ್ ಹಣ್ಣು. ನಮಗೆ ಮುಸುಂಬಿ, ಆ್ಯಪಲು, ಬನಾನ ಅಷ್ಟೇ ಗೊತ್ತಾಗಿದೆ. ಆದರೆ ಕಾಡಿನ ಹಣ್ಣುಗಳ ಒಂದು ಅದನ್ನು ನಾಡಿಗೆ ತಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಅದರ ಬಗ್ಗೆ ನೀವು ಒಂದು ಇದು ಮಾಡಬೇಕು. ಮತ್ತು ಕಾಡಿನಲ್ಲಿ ಆ ಕಾಡಿನಲ್ಲಿ ನೀರು ಕೊಡುವ ಮರಗಳು ಉಂಟು, ಅದು ಕೂಡ ನಮಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ.
ಇದರ ಬಗ್ಗೆ ಒಂದು ಹೇಳ್ಬೇಕಂತ ಇದರ ಬಗ್ಗೆ ಹೇಳ್ಬೇಕಂತ.
ಹಾಂ.
ಹಾಂ ಹಾಂ ಆಯಿತು.
ತಯಾರಿ ಕಾರ್ಯಕ್ರಮ.
ಕಾಡಿನಲ್ಲಿ ಶ್ಯಾಂಪು ಕೊಡುವ ಮರಗಳುಂಟು, ಗಿಡಗಳುಂಟು, ಮತ್ತು ನೀರು ಕೊಡುವ ಗಿಡಗಳು ಉಂಟು. ನೀರು ಕೊಡುವ ಗಿಡಗಳ ಬಗ್ಗೆ ಒಂದು ಎರಡು ಎಕ್ಸಾಂಪಲ್ ಕೊಡ್ತೇನೆ. ಒಂದು ಎಂಜಿರು ಬಳ್ಳಿ ಮತ್ತು ಒಂದು ಮಾದರಿ ಬಳ್ಳಿ ಅಂತ. ಎಂಜಿರಿ ಬಳ್ಳಿ ಅದರ ಬೊಟ್ಯಾನಿಕಲ್ ನೇಮ್ ಕ್ಯಾಲಿಕಾಪ್ಟರಿಸ್ ಫ್ಲೋರಿಬಂದ ಅಂತ. ದಪ್ಪವಾದ ರೆಂಬೆಯನ್ನು ಕಟ್ ಮಾಡಿ, ಕಾಡಿನಲ್ಲಿ ದಾರಿ ತಪ್ಪಿದ್ರೆ ದಪ್ಪವಾದ ರೆಂಬೆಯನ್ನು ಕಟ್ ಮಾಡಿ ಊದಿದ್ರೆ ಒಂದು ಲೋಟ ನೀರು ಸಿಗ್ತದೆ. ಅದು ಪರಿಶುದ್ಧವಾದ ನೀರು, ಅದನ್ನು ಕುಡಿಯಬಹುದು. ಇದು ಜ್ಞಾನ ಯಾರಿಂದ ಬಂದದ್ದು ಅಂದರೆ ಕಾಡಿನ ಜನರಿಂದ ನಮಗೆ ಸಿಕ್ಕಿದ್ದು ಆ್ಯಕ್ಚುಲಿ. ಅಲ್ಲಿ ಒಂದು ಇನ್ನೊಂದು ಗಿಡ ಉಂಟು, ಬಿಸಿಲೆ ಹಣ್ಣು ಅಂತ ಹೇಳ್ತಾರೆ ಅದಕ್ಕೆ. ಅಂದರೆ ಬ್ರೈಡೀಲಿಯಾ ಸ್ಟುಪಿಲಾರಿಸ್ ಅಂತ ಅದರ ಬೊಟ್ಯಾನಿಕಲ್ ನೇಮು. ಅದಕ್ಕೆ ಅಕ್ಷತಾ ಬಳ್ಳಿ ಅಂತ ಉತ್ತರ ಕರ್ನಾಟಕದಲ್ಲಿ ಹೆಸರುಂಟು ಅದಕ್ಕೆ. ಅಕ್ಷತಾ ಬಳ್ಳಿ ಅಂದರೆ ಅದರ ಕಾಯಿಯನ್ನು ಕಿವುಚಿ ಹಣೆಗೆ ಹಾಕಿದರೆ ಅರ್ಧ ಗಂಟೆಯಲ್ಲಿ ಹಣೆ ಎಲ್ಲೋ ಆಗ್ತದೆ. ಅಂದರೆ ಅವರಿಗೆ ಬೇರೆ ಗಂಧ ಬೇಡ, ಬೇರೆ ಅಕ್ಷತೆ ಬೇಡ, ಇದೇ ಗಂಧವನ್ನು ಅವರು ಉಪಯೋಗ ಮಾಡ್ತಾ ಇದ್ರು. ಯಾರೇ ಬುಡಕಟ್ಟು ಜನಾಂಗ, ಅವರಿಂದಾಗಿ ನಮಗೆ ಕೂಡ ಅದರ ಐಡಿಯಾ ಬಂತು. ಇನ್ನೊಂದು, ಅದರ ತೆಕ್ಕೆಯನ್ನು ಕಾಯಿಸಿ ಮಗುವಿಗೆ ಕೊಟ್ಟರೆ ಅದಕ್ಕೆ ಹಾಲು ಬೇಡಂತೆ. ಯಾವ ತಾಯಿಗೆ ಹಾಲು ಕಡಿಮೆ ಉಂಟಾ ಅದಕ್ಕೆ ಪರ್ಯಾಯವಾಗಿ ಇದರ ಕೆತ್ತೆಯ ಕಷಾಯ ಕೊಡ್ತಾ ಇದ್ರು ಮುಂಚಿನ ಕಾಲದಲ್ಲಿ. ಅದು ಅದು ಕೂಡ ಈಗ ನಾವು ಈಗ ಪುನಃ ಅದನ್ನು ಸ್ಟಡಿ ಮಾಡುವ ಸಂದರ್ಭ ಬಂದಿದೆ. ಅಂಥ ಗಿಡಗಳನ್ನು ಬೆಳೆಸುವ ಸಂದರ್ಭ ಕೂಡ ಬಂದಿದೆ. ಮತ್ತು ಶ್ಯಾಂಪು ಸುಮಾರು ಉಂಟು, ಹದಿಮೂರು ಶ್ಯಾಂಪುಗಳನ್ನು ನಾವು ಗುರುತಿಸಿದ್ದೇವೆ. ಅದು ನನ್ನ ಮಟ್ಟಿಗೆ ಜಾಸ್ತಿ ಇರಬಹುದು. ಅದರಲ್ಲಿ ಒಂದು ಬೊಳ್ಳಂಟೆ ಅಂತ, ನೀವು ದಾರಿಯಲ್ಲಿ ಹೋಗ್ತಾ ಇರುವಾಗ ಬಿಳಿ ಎಲೆಯ ಒಂದು ಗಿಡಗಳನ್ನು ಬಳ್ಳಿಯನ್ನು ನೋಡಿರ್ಬೋದು. ಅದು ಬಳ್ಳಿ ದೊಡ್ಡ ಬಳ್ಳಿ ಅಲ್ಲ, ಅದರ ಎಲೆಯನ್ನು ಬಾಡಿಸಿ ನೀರಿಗೆ ಹಾಕಿ ಕಿವುಚಿದ್ರೆ ನಿಮಗೆ ಶಾಂಪು ಸಿದ್ಧ. ಅದರಿಂದ ತಲೆ ಕೂದಲು ತೊಳೆಯಬಹುದು. ಇನ್ನೊಂದು ಅರ್ಜುನ ಟ್ರೀ ಗೊತ್ತಿರ್ಬೋದು. ಅರ್ಜುನ ಅಂದರೆ ಹೊಳೆ ಮತ್ತೆ ಅಂತ ಹೇಳ್ತಾರೆ. ಅರ್ಜುನ ಅದು ಅರ್ಜುನ ಮರದ ಎಲೆಯನ್ನು ಕಿವುಚಿ ತಲೆಗೆ ಹಾಕಿದರೆ ನಿಮಗೆ ಶೀತ ಆಗ್ತದೆ, ಅಷ್ಟು ಒಂದು ಅದು ತಂಪದು. ಅದು ಕೂಡ ನಮಗೆ ಗೊತ್ತಿಲ್ಲ. ದಾಸವಾಳದ ಎಲ್ಲರಿಗೂ ಗೊತ್ತಿರಬಹುದು. ದಾಸವಾಳ ಕೂಡ ಒಳ್ಳೆಯ ಶ್ಯಾಂಪು. ಮಂಜನಾಯಕನ ಗಿಡ ಅಂತ ಒಂದು ಉಂಟು, ಭಾರಿ ಪನಿ ಹೇಳ್ತಾರೆ, ಅದು ಕೂಡ ಯಾರಿಗೂ ಗೊತ್ತಿಲ್ಲ. ಅದು ಕಾಡಿನ ಒಂದು ಮೂಲೆಯಲ್ಲಿ ಹುದುಕಿಕೊಂಡು ಉಂಟದು. ಅದನ್ನು ನಾವು ನಾಡಿಗೆ ತಂದು ಈ ಜನರಲ್ ಪಬ್ಲಿಕ್ಕಿಗೆ ಅದನ್ನು ತೋರಿಸಿ, ನಾವು ನೆಟ್ಟು ಬೆಳೆಸಿ ಅವರಿಗೆ ತೋರಿಸಬೇಕಂತ ನಾನು ನಿಮ್ಮಲ್ಲೆಲ್ಲ ಕೇಳಿಕೊಳ್ತೇನೆ. ಇದಕ್ಕೆ ಪಿಲಿಕುಳ ನಿಮಗೆ ನಮ್ಮಿಂದ ಏನ ಏನು ಬೇಕು ಅದನ್ನು ನಾವು ಮಾಡ್ತೇವೆ, ನಿಮ್ಮ ಸಹಕಾರ ಕೂಡ ಬೇಕು. ಈ ಟ್ರೈಬಲ್ ನಾಲೆಜ್ ಹೇಳಿದ್ದೇನೆ, ಅದರ ಒಂದು ಪುಸ್ತಕನೇ ತರಬೇಕು. ಎಷ್ಟು ಮಂದಿ ಬುಡಕಟ್ಟು ಜನಾಂಗ ಉಂಟ ಅವರನ್ನು ಮುಖ್ಯ ವಾಹಿನಿಗೆ ತಂದು ನಮ್ಮ ಅವರ ಡಾಕ್ಯುಮೆಂಟೇಶನ್ ಮಾಡುವ ತುರ್ತು ಪರಿಸ್ಥಿತಿ ಇದೆ. ಹಾಗೆ ಝೂ ಫಾರ್ಮಕಾಗ್ನಸಿ ಅಂದರೆ animal behaviour of self medication, zoo pharma ಫಾರ್ಮಕಾಗ್ನಸಿಯನ್ನು ನಾವು ಸ್ಟಡಿ ಮಾಡಲೇ ಇಲ್ಲ, ಅಂದರೆ ಕಡಿಮೆ ಆಗಿದೆ ಸ್ಟಡಿಯಲ್ಲಿ. ಪಾಶ್ಚಾತ್ಯದಲ್ಲಿ ತುಂಬ ಅದರ ಬೆಳವಣಿಗೆ ಆಗಿದೆ. ಅಂದರೆ animal behaviour with self medication ಅಂದರೆ ಎನಿಮಲ್ ಎಲ್ಲಿ ಹೋಗ್ತದೆ, ಹೇಗೆ ತಿಂತದೆ, ಅದನ್ನು ಯಾವುದನ್ನು ತಿಂತದೆ, ಅದನ್ನು ಸ್ಟಡಿ ಮಾಡಲೇ ಇಲ್ಲ ನಾವು. ನಾವು ನೋಡ್ತಾ ಇದ್ದೇವೆ, ನಾಯಿ ನೋಡ್ತಾ ಇದ್ದೇವೆ, ಹಾವು ಮುಂಗಸಿ ಆಟವನ್ನು ನೋಡ್ತಾ ಇದ್ದೇವೆ, ಆದರೆ ಅದು ಯಾವ ಗಿಡವನ್ನು ತಿಂತದೆ ಅದರ ಬಗ್ಗೆ ಜ್ಞಾನವನ್ನು ನಾವು ತೆಗೆದುಕೊಳ್ಳಲೇ ಇಲ್ಲ, ತೆಗೆದುಕೊಂಡಿರಬಹುದು, ಆದರೆ ಅಜ್ಞಾತವಾಗಿದೆ. ಅದನ್ನು ಕೂಡ ನಾವು ಮಾಡಲೇ ಮಾಡಲೇಬೇಕಾದ ಪರಿಸ್ಥಿತಿ ಬಂದಿದೆ. ಅಂದರೆ ಅಪಾರವಾದ ನಾಲೆಜ್ ಆ ಪ್ರಾಣಿಗಳಿಗೆ ಉಂಟು. ಸಮಯದ ಅಭಾವ ಇರ್ಬೋದು, ನಾನು ಸ್ವಲ್ಪ ಕಡಿಮೆ ಮಾಡ್ತೇನೆ. ಮಾತು ಮಾತಾಡಲಿಕ್ಕೆ ಹೋದರೆ ಕಂಡಾಪಟ್ಟೆ ಉಂಟು, ಅಂದರೆ ಒಂದು ದಿವಸ ಮಾತಾಡ್ಬೋದು, ಅಷ್ಟು ಹೇಳಲಿಕ್ಕಿತ್ತು ನಿಮ್ಮ ಹತ್ರ. ಆದರೆ ನಾನು ಅದನ್ನು ಇಲ್ಲಿಗೆ ಅದನ್ನು ಮುಗಿಸಿ ಒಂದು ಸಣ್ಣ ವಿಜ್ಞಾಪನೆ ಉಂಟು, ಇದರ ಬಗ್ಗೆ ಹೇಳ್ಬೋದು. ಇನ್ನು ನಾಡ್ದು ಫೆಬ್ರವರಿಗೆ ಒಂದು ಎಲೆ ಹರಿಯುವ ಕಾರ್ಯಕ್ರಮ ಅಂತ ಉಂಟು, ಅದರಲ್ಲಿ ನಂದು ಕೂಡ ಇದುಂಟು, ಅಲ್ಲಿ ಕೂಡ ನಾನು ಹೇಳ್ತೇನೆ ಇದರ ಬಗ್ಗೆ. ಅದರ ಬಗ್ಗೆ ಓದ್ ಓದ್ತೇನೆ ನಾನೀಗ. ನಿಮ್ಮ ನಿಮ್ಮ ಗಮನದಲ್ಲಿ ನಿಮಗೆ ಪರಿಚಯ ಇರದ ಮತ್ತು ವಿವಿಧ ಆಹಾರವಾಗಿ ಬಳಸಬಹುದಾದ ನಿಮ್ಮ ಮನೆಯ ಸುತ್ತಮುತ್ತ ಇರುವ ಎಲೆಗಳು, ಕಾಟು ಸಸಿಗಳು, ಹುಲ್ಲು, ಇತರ ಗಿಡಗಳ ಪರಿಚಯ ಇರುವವರ ಜ್ಞಾನ ಭಂಡಾರವನ್ನು ನಾವು ಕಲಿಸಲು ನಿಮ್ಮ ನೀವು ಆಸಕ್ತ ಆಸಕ್ತರಾಗದಲ್ಲಿ ಒಂದು ದಿನ ಜೊತೆಯಾಗಿ ಸೇರಿ ಅವುಗಳನ್ನು ಗುರುತಿಸಿ ಬಳಸುವ ಮಾಹಿತಿ ವಿನಿಮಯ ಕಾರ್ಯಕ್ರಮ ಮಾಡೋಣ ಬನ್ನಿ. ಫೆಬ್ರವರಿ ಎರಡು ಭಾನುವಾರ ನಂತೂರು ಶ್ರೀ ಭಾರತಿ ಸಭಾಭವನ ವೆನ್ಯೂ ಇದು, ನೀವೆಲ್ಲ ಬರಬೇಕಂತ ಕೇಳಿಕೊಳ್ತೇನೆ. ಸಾವಯವ ಬಳಗದ ಪರವಾಗಿ ನಾನು ವಿಜ್ಞಾಪನೆ ಮಾಡಿಕೊಳ್ತೇನೆ. ನನಗೆ ಸಮಯ ಕೊಟ್ಟದ್ದಕ್ಕೆ, ನನ್ನ ಬ ಒಂದು ಸಣ್ಣ ಒಂದು ಇದನ್ನು ಕೇಳಿದ್ದಕ್ಕೆ ನಿಮಗೆಲ್ಲ ವಂದನೆಗಳು.